ಏನು ಮಳೆನಪ್ಪ ಇದು, ಜಿಟಿ ಜಿಟಿ ಅಂತ ಹಿಡ್ಕೊಂಡೈತೆ. ಈ ಕಡೆ ಬಿಸಿಲು ಬರಲ್ಲ, ಈ ಕಡೆ ಮಳೆನೂ ನಿಂತೋಗಲ್ಲ. ಬಿಸಿಲು ಲೈಟಾಗಿರುತ್ತೆ, ಮಳೆನೂ ಜೊತೆಗೆ ಬೀಳ್ತಾನೇ ಇದೆ, ಸ್ಟಾಪೇ ಇಲ್ಲ. ಬಟ್ಟೆ ಎಲ್ಲ ಒಣಗಿಸೋದು, ಅದರಲ್ಲಿ ಮದುವೆಗಳಿಗೆ ಬೇರೆ ಹೋಗ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ, welcome to my YouTube channel. ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಬನ್ನಿ, ಇವತ್ತೊಂದು ಮದುವೆ ಫಂಕ್ಷನ್ ಅಟೆಂಡ್ ಮಾಡ್ತಾ ಇದ್ದೀವಿ. ಸಿಂಪಲ್ಲಾಗಿ ನನ್ನ ಔಟ್ಫಿಟ್ ಈ ಥರ ಇದೆ. ಒಂದು ಚೋಕರ್ ಹಾಕ್ಕೊಂಡಿದ್ದೀನಿ, ಒಂದು ಓಲೆ ಹಾಕ್ಕೊಂಡಿದ್ದೀನಿ, ಇಷ್ಟೇ. ಬೊಟ್ಟು ಇಟ್ಕೊಂಡಿದ್ದೀನಿ, ಇಷ್ಟೇ. ಚೋಕರ್ ಏನು ಗೋಲ್ಡ್ ಅಲ್ಲ, ಆರ್ಟಿಫಿಷಿಯಲು. ಇಷ್ಟೇ ಸ್ನೇಹಿತರೆ, ನನ್ನ simple mekap.
ಎಲ್ಲಿಗೆ ಹೋಗ್ತಿದ್ದೀ? ಹಾಯ್ ಮಾಡುವ, ಹಾಯ್ ಮಾಡು.
ಹೆಣ್ಮಕ್ಳಿಗೆ ಮದುವೆಗೆ ರೆಡಿ ಆಗೋದು ಅಂತ ಅಂದರೆ ಒಂಥರ ಸಂಭ್ರಮ. ಗಂಡು ಮಕ್ಳದ್ದು ಏನಿಲ್ಲ, ಒಂದು ಪ್ಯಾಂಟು ಶರ್ಟ್ ಹಾಕ್ಕೊಂಡು ಒಂದು ಶೂ ಹಾಕ್ಕೊಂಡ್ರೆ ಮುಗೀತು ಅವ್ರದ್ದು. ಇನ್ನು ಮಕ್ಕಳನ್ನೂ ಸಿಂಪಲ್ಲಾಗಿ ರೆಡಿ ಮಾಡಿದ್ದೀನಿ. ಮಳೆಗೂ ಅವರು ಎದ್ದೇಳ್ತಿರ್ಲಿಲ್ಲ, ಚಳಿಗೂ ರೆಡಿ ಆಗೋಕ್ಕೆ ಸಿಂಪಲ್ಲಾಗಿ ಇಷ್ಟು. ಫೈನಲಾಗಿ ರೀಚ್ ಆದ್ವಿ, ಚೌಟ್ರಿ ಹತ್ರ ಬಂದ್ವಿ. ಮಳೆ ಸುಮ್ಮನೆ ಬರ್ತಾಯಿತ್ತು ಅಂತ ನಾನು ಮತ್ತೆ ರೆಕಾರ್ಡ್ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ತಿಂಡಿ ಎಲ್ಲ ಮುಗಿಸ್ಕೊಂಡು ಬಂದು ಕೂತ್ಕೊಂಡಿದ್ವಿ. ಫುಲ್ ಎಡ್ಜಲ್ಲಿ ಕೂತ್ಕೊಂಡಿದ್ವಿ ಸ್ನೇಹಿತರೆ. ನಮ್ಮ ಹಸ್ಬೆಂಡು ಫ್ರಂಟಿಗೆ ಬನ್ನಿರಿ ಹೋಗೋಣ ಅಂದರೆ ಫ್ಯಾನ್ ಬೇಕು ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಫ್ಯಾನು ರನ್ ಆಗ್ತಿತ್ತು ಅಂತೇಳಿ ಲಾಸ್ಟ್ ಎಂಡಲ್ಲಿ ಕೂತ್ಕೊಂಡಿದ್ವಿ. ಇನ್ನು ಹುಡುಗ ಹುಡುಗಿನೆಲ್ಲ ನಿಲ್ಲಿಸ್ತಾ ಇದ್ದಾರೆ, ಇನ್ನು ಶಾಸ್ತ್ರ ಎಲ್ಲ ಮಾಡ್ತಾ ಇದ್ದಾರೆ. ಇನ್ನು ತಾಳಿ ಕಟ್ಟೋ ಶಾಸ್ತ್ರ ಇನ್ನೂ ಆಗಿಲ್ಲ, ಹಾಗೆ ಕೂತ್ಕೊಂಡಿದ್ದೀವಿ ನಾವು. ತಿಂಡಿ ಮುಗಿಸ್ಕೊಂಡಿದ್ವಲ್ಲ, ಇನ್ನೇನು ಅಲ್ಲೆಲ್ಲ ಅಡ್ಡಾಡೋದೇನು ಅಂತ ಸುಮ್ಮನೆ ಒಂದು ಕಡೆ ಸೈಲೆಂಟಾಗಿ ಕೂತಿದ್ವಿ. ಎಲ್ಲರನ್ನೂ ಅವರು ಮಾತಾಡ್ಸಿದ್ರು, ನಾವು ಹೋದ ತಕ್ಷಣ ಎಲ್ಲರನ್ನೂ ಮಾತಾಡಿಸ್ಕೊಂಡು ಸುಮ್ಮನೆ ಒಂದು ಕಡೆ ಕೂತಿದ್ವು. ಮತ್ತು ಇನ್ನೇನು ಸುಮ್ಮನೆ ಊಟ ಎಲ್ಲ ಮುಗಿಸ್ಕೊಂಡು ಶಾಸ್ತ್ರಗಳು ಬೇಗ ಆಯ್ತು.
ಇಲ್ಲಿಂದಾನೆ ಯಾಕೆ?
ಅದೇ ಅವನ್ ಸರಿ ಮಾಡ್ತಾವ್ ನೋಡಿ. ಯಾಕಪ್ಪ ಹೆಂಗೆ?
ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ತುಂಬ ವೆರೈಟೀಸ್ ಎಲ್ಲ ಮಾಡಿಸಿದ್ರು, ಚೆನ್ನಾಗಿತ್ತು ಊಟ ಎಲ್ಲ. ಊಟ ಎಲ್ಲ ಮುಗಿಸ್ಕೊಂಡು ಮಳೆ ಬೇರೆ ಬರುತ್ತಿತ್ತು ಅಂತ ಹೇಳಿ ಹೊರಟ್ವಿ ನಾವು. ಹಾಸನಿಗೆ ಬಂದ್ರೂ ಫುಲ್ಲು ಮಳೆ ಅಂದರೆ ಮಳೆ, ಯಪ್ಪಾ ದೇವರೇ, ತುಂಬಾ ಮಳೆ ಬರ್ತಾನೇ ಇದೆ ನೋಡಿ. ಯಾರೆಲ್ಲ ಇಷ್ಟೊತ್ತು ನನ್ನ ವಿಡಿಯೋ ನೋಡಿರಿ ನಿಮ್ಮೆಲ್ಲರಿಗೂ thank you so much, ಹಾಗೆ ಧನ್ಯವಾದಗಳು. ನೆಕ್ಸ್ಟ್ ಇದೇ ಥರ ಇನ್ನೂ ಹೊಸ ಹೊಸ ಯೂಸ್ಫುಲ್ ಆಗೋವಂಥ ವಿಡಿಯೋಗಳೊಂದಿಗೆ ಬರ್ತೀನಿ. ಇಷ್ಟೊತ್ತು ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರೆ ನಿಮಗೆ thank you ಹೇಳ್ತಾ, ಧನ್ಯವಾದ ಹೇಳ್ತಾ, ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೂ ಸಪೋರ್ಟ್ ಮಾಡಿ, ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೊಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಯೂಸ್ಫುಲ್ ಆಗುವಂಥ ವಿಡಿಯೋದಲ್ಲಿ ನೆಕ್ಸ್ಟ್ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. ನನ್ನ ಮಗ ಮಳೆ ಬರ್ತಾ ಇರೋದ್ರಿಂದ ಚಳಿ ಅಂತ ಬೆಡ್ಶೀಟ್ ಹೊಚ್ಕೊಂಡು ಕೂತ್ಕೊಬಿಟ್ಟಿದ್ದಾನೆ, ಎದ್ದೇ ಇಲ್ಲ. ಮತ್ತು ಬಟ್ಟೆ ಒಣಗಕ್ಕೆ ಕೂಡ ಈಚೆ ಆಗ್ತಾಯಿಲ್ಲ, ಒಳಗಡೆನೇ ಕಟ್ಬಿಟ್ಟು ಒಣಗಿಸ್ಕೊಡ್ತಾ ಇದ್ದೀವಿ ನೋಡಿ ಬಟ್ಟೆ.